ನಮಸ್ತೆ ಸ್ನೇಹಿತರೆ, ಇವತ್ತು ನಾವಿಲ್ಲಿ ಧಾರವಾಡ ಜಿಲ್ಲಾಡಳಿತ ಮತ್ತು ತೋಟಗಾರಿಕೆ ಇಲಾಖೆ ವತಿಯಿಂದ ನಡೆಸ್ತಿರುವಂಥ ಮಾವು ಮೇಳ ನೋಡಕ್ ಬಂದೇವಿ. ಹೋದ್ ಸರಿ ನಾವು ಏನ ಇದ ಟೈಮಿಗೆ ಒಂದು ಇದ ಮಾವು ಮೇಳದ ಬಗ್ಗೆ ವಿಡಿಯೋ ಮಾಡಿದ್ವಿ. ಅವತ್ತು ಮೂರು ದಿನ ನಡೆದಿತ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಸ್ವಿನಾಗ. ಸೊ ಇವತ್ತು ಮೇ ಹದಿನೇಳರಂದ ಎರಡ್ ಸಾವಿರದ ಇಪ್ಪತ್ತೈದರಾಗ ಇವತ್ತು ಮತ್ತಿಲ್ಲೇ ಒಂದು ಮಾವಿನ ಮೇಳ ನಡೆಯತೈತಿ. ಸೊ ಅದನ್ನ ನಾವು ಎಕ್ಸ್ಪ್ಲೋರ್ ಮಾಡಕ್ ಬಂದೇವಿ. ಬರ್ರಿ, ನಾನು ನಿಮ್ಗೆ ಅದನ್ನ ಕರ್ಕೊಂಡು ಹೋಗಿ ತೋರಿಸ್ತೇನಂತ. ಸೊ ಇದೊಂದು ಏನು ಮಾವು ಮೇಳ ಐತಲ್ಲ, ಇದು ಮಾವಿನ ಹಣ್ಣು ಅನ್ನೋದು ಏನೈತಲ್ಲ, ಇದು ನಮ್ಮ ಕರ್ನಾಟಕ ರಾಜ್ಯದ ಅಫಿಷಿಯಲ್ ಹಣ್ಣಾಗೈತಿ. ಸೊ ಕರ್ನಾಟಕ ರಾಜ್ಯದ ಒಂದು ಸಿಂಬಾಲಿಕ್ ಆದಂಥ ಹಣ್ಣಿದೆ. ಮತ್ತು ಇದನ್ನ ಇಲ್ಲೇ ಧಾರವಾಡದಾಗ ಅತಿ ಹೆಚ್ಚಾಗಿ ಒಂದು ಬೆಳೆಯುವಂಥ ಹಣ್ಣು. ಸೊ ಅದರಿಂದ ಇಲ್ಲಿ ವ್ಯಾಪಾರಸ್ಥರಿಗೆ ಒಂದು ಯೂಸ್ ಆಗಲಿ ಅನ್ನೋ ಕಾರಣದಿಂತ್ರ ವರ್ಷ ಹೋದ ವರ್ಷದಿಂತ್ರ ಮಾವು ಮೇಳ ನಡ್ಸ್ಕೊಂತ ಬರತ್ತಾರ. ಸೊ ಈ ವರ್ಷ ಐದ್ ಐದು ದಿನ ಒಂದು ಮಾವು ಮೇಳ ನಡಿತೈತಿ. ಇದು ನಾಲ್ಕನೇ ದಿವಸ ನಾ ಬಂದೇನಿ ಎಕ್ಸ್ಪ್ಲೋರ್ ಮಾಡಾಕ. ಸೊ ಬರ್ರಿ, ನಾನು ನಿಮ್ಗೆ ಕರ್ಕೊಂಡು ಹೋಗಿ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೇನಂತ. ಸೊ ಇಲ್ಲೇ ಟನ್ ಗಟ್ಲೆ ಒಂದು ಮಾವಿನ ಹಣ್ಣ ಪ್ರೊಡಕ್ಷನ್ ಆಗ್ತೈತಲ್ಲ ಧಾರವಾಡದಾಗ, ವಿದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರ. ಇಲ್ಲಿ ಸ್ಟಾಲ್ ಹಾಕಿದಾರ ನೋಡ್ರಿ. ಹೆಂಗ್ರಿ ಅಮ್ಮಾರ ಹಣ್ರಿ? ಮೂರುವರೆ ರೀ. ಯಾವ್ರಿ ಇವ? ಆಪಲ್ಸ್ ಅನ್ರಿ. ಯಾವ್ರಣ್ಣ? ಕೊಟ್ಬಾಗೇನ್ರಿ. ಎಲ್ಲಿ ನಿಮ್ಮ ಊರಾಗ ಬೆಳೆದಿದ್ವನ್ರಿ? ನಿಮ್ಮೂರ್ನ ತೋಟನ್ರಿ? ಹಾಂ, ಹೆಂಗ್ರಿ?
ಇದು ಎರಡು ನೂರು ಸರ.
ಹಾಂ,
ಎರಡು ನೂರು ಕೊಡ.
ಇದು ಎರಡು ನೂರನ್ರಿ? ಇದು ಎರಡೂವರೆ ನೂರು. ಇವು ತಳಿ ಯಾವ್ರಿ?
ಇದು ಆಫರ್ಸ್.
ಆಪಲ್ಸ್ ಅನ್ರಿ.
ಹೌದಾ ಸರ್? ಸರ್
ಹೆಂಗ್ರಿ?
ಮುನ್ನೂರ ಐವತ್ತು
ಮುನ್ನೂರ ಐವತ್ತು ರೀ.
ಕೇಸರ್ ಐತೆ ನೋಡ್ರಿ, ಮುನ್ನೂರ ಐವತ್ತು ಕೊಡತ್ತೇನೆ ರೀ. ಅದು ಮಲ್ಗೋಬಾ ರೀ,
ಇದು ಮಲ್ಗೋಬಾನ್ರಿ?
ನಾಲ್ಕುನೂರ ಐವತ್ತು.
ನಾಲ್ಕುನೂರ ಐವತ್ತು.
ಅದನ್ನೇ ಹಾಂ.
ಹೆಂಗಣ್ಣ?
ಇದು
ನಾಲ್ಕುನೂರು ಸರ, ಇದು ಮುನ್ನೂರು.
ಹ್ಞೂ, ಇದು ನಾಲ್ಕುನೂರು, ಇದು ಮುನ್ನೂರ.
ಹಾಂ, ಅಪೋಸ್ ರೀ, ಬೇನ್ಸಿ ಐತ್ರಿ.
ವಾಪಸ್. ಹ್ಞೂ ಹ್ಞೂ ಸಣ್ಣ ಅದಾವಲ್ಲ ಮತ್ತು ಹಣ್ಣಿವ
ಬೇನ್ಸಿ
ಹಣ್ಣು ನೋಡ ಸರ್, ಹಂಗೆ ನೋಡಕ್ಕೆ ಕಾಣತ್ರಿ ಅದು.
ಗೊಟ್ಟ ಸಣ್ಣದೈತಂತೇನ?
ಹಣ್ಣು ನೋಡಿ ಸರ್ ಹೆಂಗೈತಿ.
ಗೊಟ್ಟ ಸಣ್ಣ ಇರ್ತೈತೆ ಸರ್, ಒಳಗೆ ಒಳಗೆ ಸಣ್ಣ ಇರ್ತೈತೆ ಗೊಟ್ಟದ ಎಲ್ಲ ಕಂಡ ಇದೆ.
ಇಲ್ಲಿ ನೋಡ್ರಿ, ಇದು ತ್ರೀ ಹಂಡ್ರೆಡ್ ಅಂತೆ.
Three hundred
two hundred.
ಮತ್ತೆ ಯಾವ್ರಣ್ಣ ನಿಮ್ದು?
ಜೋಗಲಪ್ಪ ಸರ್.
ಜೋಗಿಲಾಪುರ, ನಮ್ಮೂರು ಜೋಗಿಲಾಪುರ ಇದೆ.
ಜೋಗೆಲ್ಲಾಪುರ.
ಜೋಗಿಲಾಪುರದಿಂದ ತಂದೇವಿ ಎಲ್ಲ ಹಣ್ಣು ಇದೆ. ಆಪೋಸ್ ಇದೆ ಮತ್ತು ಬೇನ್ಸಿ ಇದೆ ರೀ, ಮತ್ತು ಆಪೋಸ್ ಎಲ್ಲ ಇದೆ. ರತ್ನಗಿರಿ ಆಪೋಸ್ ಇದೆ ಸರ್. ಅದು ಇದು ನಾಲ್ಕು ಇದೆ. ಇದು ರೇಟ್ ಇದೆ ಎರಡೂವರೆ ನೂರು ರೂಪಾಯಿ ರೇಟ್ ಇದೆ. ಇದು ಟೂ ಹಂಡ್ರೆಡ್ ರೀ ಇದು. ಇದು ತ್ರೀ ಫಿಫ್ಟಿ ರೀ.
ಹೆಂಗಣ್ಣ ಹಣ? ನಾಲ್ಕುನೂರ. ಯಾವ್ದಿದೆ?
ಇದು ಧಾರವಾಡ ಪೂಸಣ, ಅದು ರತ್ನಗಿರಿ.
ರತ್ನಾಗಿರಿನಾ? ಫೋಟೋ ತೆಗಿಬೋದಾ? ಹೆಂಗ್ರಿ ಅಣ್ಣ?
ಮುನ್ನೂರು ರೂಪಾಯಿ ಡಜನ್.
ಮುನ್ನೂರು ರೂಪಾಯಿ. ಹೆಂಗ್ರಿ ಅಣ್ಣ? ಮುನ್ನೂರು ರೂಪಾಯಿ ಡಜನ್.
ಇಲ್ಲ, ಇದು ಇವತ್ತು ಪ್ರಸಾದ ಮಾಡೋದೈತಿ. ಹುಳಿ ಇದು ಹುಳಿ ಇರ್ತಾವ ಅಂತ ಇಲ್ಲ. ನೂರು ನೂರು ರೂಪಾಯಕ್ಕ ಏಳು ಮಾಡ್ಕೊಡ್ತೀವಿ.
ಮತ್ತೆ ಇಲ್ಲೆಲ್ಲ ಸ್ಟೋರ್ ಹಾಕಿದಾರೆ. ಸೊ ಇವತ್ತು ನಾ ನಾಲ್ಕನೇ ದಿನ ಬಂದೇನಲ್ಲ, ಸ್ವಲ್ಪ ಸ್ಟೋರ್ ಅಂಗಡಿ ಕಡಿಮೆ ಇದ್ದಂಗೆ ಅದಾವ. ಮತ್ತು ಲಘು ಬಂದೇನು ಸ್ವಲ್ಪ, ಹಿಂಗಾಗಿ ಈಗ ಹಚ್ಚಾತಾರ ಅಷ್ಟ. ಸೊ ಇಲ್ಲಿ ನೋಡ್ರಿ, ಇಲ್ಲೇ ಮಾವಿನ ಹಣ್ಣಿಂದ ಒಂದು ಪರಿಚಯ ಮಾಡಾಕ ಅದರದೊಂದು ಏನ ಪೋಸ್ಟರ್ಸ್ ಮತ್ತ ಒಂದು ಎಕ್ಸಾಂಪಲ್ಸ್ ಹಣ್ಣು ಇಟ್ಟಿದ್ದಾರೆ. ಸೊ ಹೋದ್ ಸಾರಿ ಇಲ್ಲೇ ಒಂದು ಜಾಪನೀಸ್ ತಳಿ ಆದಂತ ಮಿಯಾಜಾಕಿ ಅಂತ ಅನ್ನೋದೊಂದು ಹಣ್ಣು ಇಟ್ಟಿದ್ರೆ, ಸೊ ಆ ಹಣ್ಣಿಗೆ ಒಂದ್ ಡಜನಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಅಂತ, ಒಂದ್ ಹಣ್ಣಿಗೆ ಹದಿನೈದು ಸಾವಿರ ರೂಪಾಯಿನ ಪ್ರೈಸ್ ಇತ್ತ. ಸೊ ಈ ಸಾರಿನೂ ಇಟ್ಟಿರ್ಬೇಕು ಅದನ್ನ. ಹಾ, ಇಲ್ಲ ಐತ್ ನೋಡ್ರಿ ಇದ.
ಫೋಟೋ ಫ್ರೀ ಒಳಗೆ ಬರ್ತದಲ್ಲ.
ಸೊ ಇಲ್ಲ ಐತ್ ನೋಡ್ರಿ ಇದ ಮಿಯಾಜಾಕಿ, ಒಂದ್ ಜಾಪನೀಸ್ ತಳಿ,
ತಿನ್ಲಿಕ್ಕೆ ಹತ್ತು ಸಾವಿರ ಅಂದ್ರೆ.
two point seven lakhs rupees. ಇಲ್ಲಿ ನೋಡ್ರಿ ಉಪ್ಪಿನಕಾಯಿ ತಳಿ ಅಂತ, ಕರಿ ಕರಿ ಈಶಾಡ, ಮತ್ತ ಇಲ್ಲೂ ಉಪ್ಪಿನಕಾಯಿ ತಳಿ ಅಂತದಾವ, ಮುಂಡೆಪ್ಪ, ಖಾದರ್, ದಶಹರಿ, ಈ ತರ ಡಿಫ್ರೆಂಟ್ ಆಗಿ ಆಲ್ ಓವರ್ ಇಂಡಿಯಾನಾಗಿರುವಂತ ತಳಿಗಳ ಹೆಸರು ಕೊಟ್ಟಿದ್ದಾರೆ. ಇವೆಲ್ಲ ನಾರ್ಮಲ್ ಅಫುಸ್, ಕೇಸರ್, ರಸ್ಪುರಿ, ತೋತಾಪುರಿ.
ಈ ಸಾರಿ ಮಾರ್ಕೆಟಿಂಗ್ ಕಡಿಮೆ ಐತೆ ಸರ್.
ಮಾರ್ಕೆಟಿಂಗ್ ಕಡೆ ಬಿದ್ರೆ ನಿಮ್ದು ಐತಲ್ರಿ, ಎಕ್ಸ್ಪೋರ್ಟ್ ಮಾಡ್ತೀರಿ ನೀವು ಮಸ್ತ್.
ಹಾ, ಹೋಗ್ತೈತ್ರಿ. ಡಿಪಾರ್ಟ್ಮೆಂಟ್ದವರು ಹೆಚ್ಚು ಒಯ್ಯತ್ತಾರ ಇಲ್ಲಿ. ಅಂದ್ರೆ ಕೆಲವರು ಕಸ್ಟಮರ್ ಈಗ
ಹಂಗ
ಡಜನ್
ಸರ್ ಮುನ್ನೂರು ಮುನ್ನೂರ ಐವತ್ತು.
ಡಿಪಾರ್ಟ್ಮೆಂಟ್ದವ್ರು ಐತ್ರಿ.
ಹ್ಞೂ, ಡಿಪಾರ್ಟ್ಮೆಂಟ್ದವರು. ಮೊನ್ನೆ ಡಿ ಸಿ ಮೇಡಮ್ ಅವ್ರು ಬಂದಿದ್ರು, ಅವ್ರು ಐದು ಬಾಕ್ಸ್ ಒಯ್ದಾರೆ.
ಹ್ಮ್ ಹೇಳ್ರಿ, ನಾವು ತಗೊಂತೇವೆ, ನಿಮ್ಮ ಕಡೆನ ತಗೊಳ್. ನಾ ನಿಮ್ಮನ್ನ ಹುಡ್ಕತ್ತಿದ್ದೆ.
ಎಷ್ಟು ಬಾಕ್ಸ್ ಬೇಕು ಸರ್? ಚಲೋ ಐತೇನ್ರಿ ಮತ್ತೆ?
ಹ್ಮ್ ಏನ್ ಇವತ್ತೇ ಜನ ಯಾಕೋ ಕಡಿಮೆ ಅದಾರ, ಹೋದ್ ಸಾರಿ ಅಷ್ಟು ಜೋರ್ ಇಲ್ಲಲ್ಲ.
ಹೌದು ಸರ್.
ಅಂದ್ರೆ ಫಸ್ಟ್ ಡೇ ಬಂದಿದ್ರೇನ್ ಹೆಂಗ್ರಿ?
ಫಸ್ಟ್ ಡೇ ಇಲ್ರಿ, ಫಸ್ಟ್ ಡೇನು ಕಡಿಮೆ, ಈ ಸಾರಿ ಭಾಳ ಕಡಿಮೆ ಐತ್ರಿ.
ಅದ ನಾನು ನೋಡಿದೆ ಅಲ್ಲ, ಯಾರು ಅಷ್ಟ
ಹ್ಞೂ ಹೋದ ಸಾರಿಗಿಂತ ಈ ಸಾರಿ ಭಾಳ ಕಡಿಮೆ ಉಂಟೈತ್ರಿ.
ಅದ.
ಹೋದ ಸಾರಿ ನೂರ ಅರವತ್ತು ಬಾಕ್ಸ್, ನೂರ ಎಂಬತ್ತು ಬಾಕ್ಸ್ ಹೋಗಿದ್ರಿ. ಈ ಸಾರಿ ಐವತ್ತು ಬಾಕ್ಸ್, ಐವತ್ತಾರು ಬಾಕ್ಸ್, ನಲ್ವತ್ತಾರು ಬಾಕ್ಸ್.
ಹಾ ಹಾ ಪರ್ ಡೇ ಭಾಳ ಕಡಿಮೆ ಆತ.
ಹಾಂ. ಹ್ಞೂ
ಅದಕ್ಕಂದೆ ನಾ ಹೋದ್ ಸಾರಿ ಒಬ್ಬೊಬ್ರ ಮೂರ್ ಮೂರ್ ನಾಲ್ಕು ನಾಲ್ಕು ಬಾಕ್ಸ್ ಒಯ್ಯಾತಿದ್ರ, ನಾನೇ ಎರಡು ಬಾಕ್ಸನ ಒಯ್ದಿದ್ದೆ ಅವಾಗ.
ಹ್ಞೂ ಹೌದು ರೀ.
ಅವು ಮಿಯಾಜಾಕಿ ಎಷ್ಟು ಆಗ್ತಾವ್ರಿ?
ಅವು ಹತ್ತು ಸಾವಿರ ರೂಪಾಯಿ ಒಂದು ಪೀಸ್ ರೀ.
ಅಲ್ಲ, ಅವು ನಿಮ್ದು ಪ್ರೊಡಕ್ಷನ್ ಎಷ್ಟು ಆಗ್ತೈತ್ರಿ?
ಅವು ಅಂದ್ರೆ ಈಗ ಮೂರು ಗಿಡಗಳೇನು ಅದಾವ ಸರ್ ಅವು.
ಹ್ಮ್
ಒಂದು ಗಿಡಕ್ಕೆ.
ಮೂರ್ ಗಿಡಗಳು ಅಂತಂದ್ರ ಒಂದ ಒಂದ್ ಹತ್ತು ಹದಿನೈದು ಬಾಕ್ಸ್ ಆಗ್ಬೋದು.
ಹ್ಞೂ
ಅವೆಲ್ಲ ಬೇರೆ ಕಡೆನನ್ರಿ?
ಹ್ಞೂ ಹೋದ ಸಾರಿ ನಾಲ್ಕು ಮಾರೀವ್ರಿ ಇಲ್ಲಿ. ಒಂದು ಹನ್ನೊಂದು ಸಾವಿರ ರೂಪಾಯಿ ಒಂದು, ಹತ್ತು ಸಾವಿರ ರೂಪಾಯಿ ಮೂರು.
ಒಂದೊಂದ್ ಹಣ್ಣು ತೊಗೊಂಡವ್ರನ್ರಿ?
ಹಾಂ, ಒಂದೊಂದು ಅಯ್ಯ ಅಷ್ಟು ಅಲ್ಲಿ ಒಂದೊಂದು ತೊಗೋತಾರ್ರಿ. ಇದು ಸಿಂಗಾಪುರ ಕಳ್ಸಿದೇವ್ರಿ.
ಹಾ ಹಾ
ಸಿಂಗಾಪುರ ಕಳ್ಸಿದ್ದ ಒಂದು ಐದು ಬಾಕ್ಸ್ ಇಲ್ಲಿ ತಂದಿದ್ದೇವೆ.
ಹಾ ಹಾ
ಅವು ಎರಡು ಬಾಕ್ಸ್ ಕೊಟ್ಟು ಕಳ್ಸಿವಿ. ನೆಕ್ಸ್ಟ್ ಡೇ ಐದು ಬಾಕ್ಸ್ ಏನೋ ಸ್ವೀಟ್ ಅದಾವ, ಐದು ಬಾಕ್ಸ್ ತೊಗೊಂಬರ್ರಿ ಅಂತ ಮತ್ತೆ ಕಳ್ಸಿದ್ರಿ.
ಅದ ಅದ ಚಲೋ ಅದಾವ.